ಜಯನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಕ್ಕಳ ಉದ್ಯಾನವನದಲ್ಲಿರುವ ಯೋಧರ ಸ್ಮಾರಕದ ಬಳಿ ಜಮ್ಮು ಕಾಶ್ಮೀರದಲ್ಲಿ ಹುತಾತ್ಮರಾದ ಲವ್ಪ್ರೀತ್ ಸಿಂಗ್ ಹಾಗೂ ಮಲ್ಕಿಟ್ ಸಿಂಗ್ ರವರ ಶೋಕಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಯೋಧರ ಭಾವಚಿತ್ರಕ್ಕೆ ದೀಪ ಬೆಳಗಿಸಿ ಬಳಿಕ ಮೌನಾಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಮುರಳೀಗೌಡರವರು ಹಾಗೂ ಹಿರಿಯ ವಕೀಲರಾದ ವೆಂಕಟರಾಮೇಗೌಡ, ಬಲರಾಮ್, ಮಾಜಿ ಯೋಧರಾದ ಕುಮಾರ್, ಬೆಮೆಲ್ ದಿವಾಕರ್, ಶ್ರೀಕಾಂತ್, ಮನೋಹರ್, ಬಾಲಾಜಿ ನಾಗರಾಜ್, ಸುರೇಶ್ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕಾಶ್ಮೀರ ಆಪರೇಷನ್ ಅಲ್ಲಿ ಗುಂಡೇಟಿನಿಂದ ತೀರ್ಕೊಂಡಿದ್ದಾರೆ. ಅವ್ರಿಗೂ ಶ್ರದ್ಧಾಂಜಲಿ ಅರ್ಪಿಸಬೇಕು. ಮತ್ತೆ ಮಲ್ಕಿತ್ ಸಿಂಗ್ ಅಂತ ಅವರು ಸಹ ಜಮ್ಮು ಕಾಶ್ಮೀರದ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾರೆ. ಈ ಇಬ್ಬರ ವೀರ ಯೋಧರಿಗೆ ಈ ಒಂದು ನಮ್ಮ ಕೋಲಾರದ ವಾರ್ ಮೆಮೋರಿಯಲ್ ಬಳಿ ಅವರ ಕುಟುಂಬಕ್ಕೆ ಅವರನ್ನ ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ 2 ನಿಮಿಷ ಮೌನಾಚರಣೆ ಮಾಡುವ ಮುಖಾಂತರ ಅವರಿಗೆ ಒಂದು ಹುತಾತ್ಮರಾದ ಯೋಧರಿಗೆ ಗೌರವ ಸಲ್ಲಿಸುವ ಸಲುವಾಗಿ 2 ನಿಮಿಷ ಮೌನಾಚರಣೆ ಮಾಡೋಣ.
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ವಂದೇ ವೀರ ಯೋಧರಿಗೆ ವೀರ ಯೋಧರಿಗೆ
ಮಾತರಂ, ಮಾತರಂ. ಜಯವಾಗಲಿ! ಜಯವಾಗಲಿ!